ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕಟಕ ರಾಶಿಯವರಿಗೆ ದೇವರು ಉಡುಗೊರೆಯಾಗಿ ನೀಡಿರುವ ಅಮೋಘವಾದ ವರಗಳು ಹಾಗೂ ಅದೃಷ್ಟ ಯೋಗಗಳನ್ನು ಕರುಣಿಸಿದ್ದಾನೆ. ಕಟಕ ರಾಶಿಯವರಿಗೆ ಸಾಕ್ಷಾತ್ ಭಗವಂತನು ಕೊಟ್ಟಿರುವಂತಹ ಏಳು ಅದೃಷ್ಟ ಹಾಗೂ ಭಯಂಕರವಾದಂತಹ ಮಂಗಳಕರವಾದಂತಹ ವರಗಳು ಯಾವುದೆಂದು ನೋಡೋಣ ಬನ್ನಿ. ಕಟಕ ರಾಶಿಯವರ ಜೀವನ ಹೇಗಿರುತ್ತದೆ, ಕಟಕ ರಾಶಿಯವರ ಕುಟುಂಬಕ್ಕೆ ಸಂಬಂಧಿಸಿದಂತೆ ಇವರ ಕುಟುಂಬವನ್ನು ಇವರು ಹೇಗೆಲ್ಲ ನೋಡಿಕೊಳ್ಳುತ್ತಾರೆ, ಕಟಕ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ತಮ್ಮ ಜೀವನವನ್ನು ಹೇಗೆಲ್ಲ ನೋಡುತ್ತಾರೆ, ಕಟಕ ರಾಶಿಯವರು ಸಮಾಜದಲ್ಲಿ ಯಾಕೆ ಕಟಕ ರಾಶಿಯವರು ಸಮಾಜದಲ್ಲಿ ಯಾವೆಲ್ಲ ಗೌರವವನ್ನು ಸಂಪಾದಿಸುತ್ತಾರೆ, ಕಟಕ ರಾಶಿಯವರು ತಮ್ಮ ಜೀವನದಲ್ಲಿ ಏನೆಲ್ಲ ಮಾಡಬೇಕೆಂದು ಬಯಸುತ್ತಾರೆ, ಹಾಗಾದರೆ ಕಟಕ ರಾಶಿಯವರ ಮುಂದಿನ ದಿನಗಳಲ್ಲಿ ಜೀವನವನ್ನು ಹೇಗೆಲ್ಲ ನಡೆಸುತ್ತಾರೆ, ಕಟಕ ರಾಶಿಯವರ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುಂಚಿತವಾಗಿ ನೀವೇನಾದರೂ ಕಟಕ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕಟಕ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ಅಮೋಘವಾದ ಹಾಗೂ ಮಂಗಳಕರವಾದ ಏಳು ಅದೃಷ್ಟ ವರಗಳು ಯಾವುದೆಂದು ನೋಡುವುದಾದರೆ, ಕಟಕ ರಾಶಿಯವರ ಅಧಿಪತಿ ಚಂದ್ರ ಆಗಿರುವುದರಿಂದ ಈ ರಾಶಿಯವರು ತುಂಬಾನೇ ಭಾವುಕರಾಗಿರುತ್ತಾರೆ. ಅಷ್ಟೇ ಅಲ್ಲದೆ ಕಟಕ ರಾಶಿಯವರು ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ಸಹ ತುಂಬಾ ಬೇಜಾರು ಮಾಡಿಕೊಳ್ಳುತ್ತಾರೆ. ಇಲ್ಲವೇ ಯಾರಾದರೂ ಏನಾದರೂ ಅಂದುಕೊಳ್ತಾರೋ ಅಥವಾ ನಮಗೆ ಏನಾದರೂ ಆಗಿಬಿಡುತ್ತೇನೋ ಎಂದು ಹೆದರಿಕೊಳ್ತಾ ಇರ್ತಾರೆ. ಅಷ್ಟೊಂದು ಭಯ ಪಡುವಂತಹ ವ್ಯಕ್ತಿತ್ವ. ಇದರ ಜೊತೆಗೆ ದುಗುಡ, ಭಯ, ಆತಂಕ, ಮನಸ್ಸಿನಲ್ಲಿಯೇ ಜಿಗುಪ್ಸೆಯನ್ನು ಹೊಂದಿರ್ತಾರೆ. ಕಟಕ ರಾಶಿಯವರು ಎಲ್ಲ ವಿಚಾರದಲ್ಲೂ ಕೂಡ ಮನಸ್ಸಿನಲ್ಲಿಯೇ ಇಟ್ಕೊಂಡು ಯಾವಾಗಲೂ ಕೊರಗ್ತಾ ಇರ್ತಾರೆ. ಇವರ ಜೀವನದಲ್ಲಿ ಯಾವುದಾದರೂ ಒಂದು ಒಳ್ಳೆಯದೇ ಆಗಿರಲಿ ಅಥವಾ ಕೆಟ್ಟದ್ದೇ ಆಗಿರಲಿ, ಯಾವುದಾದರೂ ನಡೆದಿದ್ರೆ ಅದು ಒಂದು ಇನ್ಸಿಡೆಂಟ್ನ ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾರೆ. ಆ ಘಟನೆ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ತಾರೆ. ಇವರು ಈ ಒಂದು ಘಟನೆಯನ್ನ ತುಂಬ ದಿನಗಳವರೆಗೂ ಕೂಡ ಮರೆಯೋದೇ ಇಲ್ಲ. ಕಟಕ ರಾಶಿಯವರು ಇವರ ಜೀವನದಲ್ಲಿ ಯಾವುದೋ ಒಂದು ಕಾರಣದಿಂದಾಗಿ ಮನಸ್ಸಿನಲ್ಲಿ ಒಂದು ಭಯವನ್ನ ಇಟ್ಕೊಂಡಿರ್ತಾರೆ ಅಂತಲೇ ಹೇಳಲಾಗುತ್ತದೆ. ಇನ್ನು ಇವರ ಜೀವನದಲ್ಲಿ ಯಾವುದೋ ಒಂದು ಘಟನೆ ನಡೆದಿದ್ರೆ ಅದೇ, ಅಥವಾ ಇವರಿಗೆ ಯಾರಾದರೂ ಅವಮಾನ ಮಾಡಿದ್ರೆ ಅಥವಾ ಇವರಿಗೆ ಬೇರೆ ಯಾರಾದರೂ ಏನಾದರೂ ಬೇಜಾರು ಮಾಡಿದ್ರೆ ಅದನ್ನ ಮನಸ್ಸಲ್ಲೇ ಇಟ್ಕೊಂಡು ಬೇಜಾರು ಮಾಡ್ಕೋತಾರೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳ ವಿಚಾರದಲ್ಲಿ ಅಲ್ಲಿಯೇ ಬಗೆಹರಿಸ್ಕೊಳ್ಳುವ ಕೆಲಸವನ್ನ ಮಾಡ್ಕೊಳ್ಳೋದಿಲ್ಲ. ಯಾವುದೇ ತಪ್ಪಾಗಿದ್ರು ಕೂಡ ಅದನ್ನ ಮುಂದೆ ಒರೆಸ್ಕೊಂಡು ಹೋಗ್ತಾ ಹೋಗ್ತಾರೆ. ಅದೇ ಯಾವುದೇ ಒಂದು ಮನಸ್ತಾಪಗಳಿದ್ರು ಕೂಡ ಅದನ್ನ ಅಲ್ಲೇ ನಿಲ್ಸೋದಿಲ್ಲ, ಮುಂದುವರ್ಸ್ಕೊಂಡು ಹೋಗುವಂತಹ ಒಂದು ವ್ಯಕ್ತಿತ್ವ ಇವ್ರಿಗಿರುತ್ತೆ. ಅದೇ ರೀತಿ ಇವರು ತುಂಬಾನೇ ಮನಸ್ಸಿನಲ್ಲಿ ಯಾವಾಗಲೂ ಕೊರಗ್ತಾನೆ ಇರ್ತಾರೆ. ಅಂತಹ ಮನಸ್ಥಿತಿ, ಮನೋಭಾವನೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳೇ ಇರುತ್ತೆ ಅಂತಲೇ ಹೇಳಲಾಗುತ್ತದೆ. ಹುಟ್ಟಿನಿಂದ ಅಂದರೆ ಮೂವತ್ತರಿಂದ ಮೂವತ್ತೈದು ವರ್ಷಗಳವರೆಗೂ ಕೂಡ ಇವರು ಬಹಳ ತುಂಬಾನೇ ಕಷ್ಟವನ್ನು ಅನುಭವಿಸಿ ಬಿಟ್ಟಿರ್ತಾರೆ. ಕಟಕ ರಾಶಿಯವರಿಗೆ ಇರುವ ಇವರಿಗೆ ಮೂವತ್ತೈದು ವರ್ಷಗಳು ಸಂಪೂರ್ಣವಾಗಿ ಮುಗಿದ ನಂತರ ಇವರ ಜೀವನ ತುಂಬಾನೇ ಒಂದು ಅದ್ಭುತವಾಗಿರುತ್ತದೆ. ಕಷ್ಟಗಳೆಲ್ಲ ದೂರವಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಇವರು ಉತ್ತುಂಗವನ್ನು ಹೇರುತ್ತಾರೆ ಎಂದು ಹೇಳಲಾಗುತ್ತದೆ. ಈ ರಾಶಿಯವರ ಜೀವನದಲ್ಲಿ ಇರುವಂತಹ ಭಾವುಕತೆಯನ್ನ ಇವರು ಕಡಿಮೆ ಮಾಡ್ಕೊಳ್ತಾರೆ. ಚಿಕ್ಕ ಚಿಕ್ಕ ವಿಷಯಗಳೇ ಇರಲಿ ಅಥವಾ ಎಂಥದ್ದೇ ದೊಡ್ಡ ವಿಚಾರವಾಗಲಿ ಇವರು ಸುಖ ಸುಮ್ಮನೆ ಅಳುವುದು, ಇದ್ದಕ್ಕಿದ್ದ ಹಾಗೆ ರೇಗಾಡುವುದು, ಹಾರಾಡುವುದು, ಕೂಗಾಡುವುದು, ಇಲ್ಲವೇ ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ತುಂಬಾನೇ ಕೊರಗುವುದು ಮಾಡಿಕೊಂಡು ಬಂದಿರ್ತಾರೆ. ಆದರೆ ಈ ರಾಶಿಯವರಿಗೆ ಈ ಒಂದು ಮೂವತ್ತೈದು ವರ್ಷಗಳವರೆಗೆ ಕೂಡ ಈ ರೀತಿಯಾದ ಕಷ್ಟಗಳು ಮನಸ್ಥಿತಿ ಇರುತ್ತೆ. ಇದು ಮುಗಿದ ಮೇಲೆ ಅಂದರೆ ಕಟಕ ರಾಶಿಯವರಿಗೆ ಮೂವತ್ತೈದು ವರ್ಷಗಳು ಪೂರೈಸಿದ ನಂತರವೇ ಇವರ ಜೀವನದಲ್ಲಿ ಒಂದು ತುಂಬಾ ಸ್ಟ್ರಾಂಗ್ ಆಗಿಬಿಡ್ತಾರೆ ಅಂತಲೇ ಹೇಳಬಹುದು. ಯಾಕಂದರೆ ಚಿಕ್ಕ ವಯಸ್ಸಿನಲ್ಲೇ ಆ ಕಷ್ಟಗಳು, ಆ ದುಃಖಗಳು, ಎಲ್ಲ ರೀತಿಯ ಕಷ್ಟಗಳನ್ನ ಸಹ ಇವರು ನೋಡಿರ್ತಾರೆ. ಹಾಗಾಗಿ ಇವರು ಕರ್ಕಾಟಕ ರಾಶಿಯವರು ಏನು ಮಾಡ್ತಾರೆ, ಮೂವತ್ತೈದು ವರ್ಷಗಳ ನಂತರ ಆದಮೇಲೆ ನಿಮ್ಮ ಜೀವನ ಹೇಗಿರಬೇಕು, ನಾನು ಎಲ್ಲರ ಜೊತೆಯಲ್ಲಿ ಈ ಸ್ನೇಹವನ್ನು ಬಯಸುವುದೇ ಅಥವಾ ಬಯಸೋದು ತಪ್ಪ, ಬೇಕೋ ಬೇಡವೋ ಅನ್ನೋ ಗೊಂದಲದಲ್ಲೇ ಇಷ್ಟು ವರ್ಷ ನೀವು ಜೀವನನ ಕಳೆದ್ಬಿಟ್ಟಿರ್ತೀರ. ಅದೇ ರೀತಿಯ ಲೆಕ್ಕಾಚಾರನ ಹಾಕ್ತಿರ್ತೀರ. ಅಂತಹ ಮನೋಭಾವದವರು ಕಟಕ ರಾಶಿಯವರಾಗಿರ್ತಾರೆ. ಈ ಕಟಕ ರಾಶಿಯವರು ನಿಜಕ್ಕೂ ಸುಂದರವಾಗಿರ್ತಾರೆ. ಏಕೆಂದರೆ ಈ ರಾಶಿಯವರ ಅಧಿಪತಿ ಚಂದ್ರ ಆಗಿರೋದ್ರಿಂದ ಇವರು ಚಂದ್ರನು ಹೊಳೆಯುವ ರೀತಿಯಲ್ಲಿ ಇವರ ಮುಖವೂ ಕೂಡ ಪಳಪಳನೆ ಹೊಳೆಯುತ್ತಿರುತ್ತದೆ. ಹಾಗಾಗಿ ಕಟಕ ರಾಶಿಯವರನ್ನ ನೋಡಲು ತುಂಬಾನೇ ಸುಂದರವಾಗಿರ್ತಾರೆ ಅಂತಲೇ ಹೇಳಬಹುದು. ತುಂಬಾನೇ ಡೀಸೆಂಟಾಗಿ ಮೈಂಡ್ಸೆಟ್ನ ಇಟ್ಕೊಂಡಿರ್ತಾರೆ. ಯಾವುದೇ ಉಡುಗೆ ತೊಡುಗೆ ಅಥವಾ ಯಾವುದೇ ರೀತಿ ಅದ್ಭುತವಾಗಿರುವಂಥ ಮಾತಿನ ಮಲ್ಲರಾಗಿರ್ತಾರೆ. ಒಂದು ವೇಳೆ ನಮ್ಗೆ ಯಾರಾದರೂ ಮಾತಾಡ್ಸಿದ್ರೆ ಸಾಕು, ಅವರೊಂದಿಗೆ ಎಲ್ಲವನ್ನ ಹೇಳ್ಕೊಳ್ಬಿಡ್ತೀವಿ. ಏನೇ ಇರಲಿ, ಯಾವುದೇ ವಿಚಾರವಾಗಿರಲಿ, ಎಲ್ಲವನ್ನು ಕೂಡ ಬೇರೆ ಅವರಿಂದ ಬಾಯಿ ಬಿಡಿಸೋದ್ರಲ್ಲಿ ಎತ್ತಿದ ಕೈ ಅಂತಲೇ ಹೇಳಬಹುದು. ಎಲ್ಲರ ಜೊತೆ ಬಹಳ ಕ್ಲೋಸ್ ಆಗಿ ಇರ್ತಾರೆ ಕಟಕ ರಾಶಿಯವರು. ಅದೇ ರೀತಿಯಾಗಿ ಬೇರೊಬ್ಬರ ಜೊತೆಯಲ್ಲಿ ಹೆಚ್ಚು ಮಾತನಾಡದೆ ಬಹಳ ಸೈಲೆಂಟಾಗಿ ಇರಲು ಬಯಸ್ತಾರೆ. ಈ ಕಟಕ ರಾಶಿಯವರು ಇವರ ಡ್ರೆಸ್ಸಿಂಗ್ ಸೆನ್ಸ್ ಬಹಳ ಅದ್ಭುತವಾಗಿರುತ್ತದೆ. ಜೊತೆಗೆ ಇವರು ಯಾವುದೇ ಆಗಿರಲಿ, ಯಾವುದೇ ಕೆಲಸ ಇರಲಿ, ನೀಟ್ ಆ್ಯಂಡ್ ಕ್ಲೀನಾಗಿರ್ತಾರೆ. ಯಾವಾಗಲೂ ಕೂಡ ಹೆಚ್ಚು ಮಾತಾಡೋದಿಲ್ಲ, ಅದರೊಟ್ಟಿಗೆ ಎಷ್ಟು ಬೇಕೋ ಅಷ್ಟೇ ಮಾತನಾಡ್ತಾರೆ. ಅದ್ರ ಜೊತೆಗೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಮಾತನಾಡುವಾಗ ಸ್ವಲ್ಪ ಡೀಸೆಂಟಾಗಿರಬೇಕು ಅಂತ ಅನ್ಕೋತಾರೆ. ಬೇರೆಯವರು ಏನಾದರೂ ಅನ್ಕೋಬಿಡ್ತಾರೆ, ಏನಾದರೂ ಹೇಳ್ಬಿಡ್ತಾರೆ, ಮಾತಾಡಿದ್ರೆ ತಲೆ ಹೆಚ್ಚು ಕೆಡ್ಸ್ಕೊಂಡ್ಬಿಡ್ತಾರೆ, ನನ್ನ ಮಾತಿಗೆ ಮರ್ಯಾದೆ ಕೊಡಲ್ಲ ಅಂತ ಅನ್ನೋ ಒಂದು ಭಾವನೆ ಇವ್ರ ಹತ್ರ ಜಾಸ್ತಿ ಇರುತ್ತೆ. ಅಂತಹ ಸ್ವಭಾವನ ಇವ್ರು ಹೊಂದಿರ್ತಾರೆ. ಅದರಿಂದಾಗಿ ಇವ್ರು ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಇವರ ಜೀವನದಲ್ಲಿ ಇವರು ಅಂತಹ ವಾತಾವರಣನ ತುಂಬ ಸ್ವಚ್ಛವಾಗಿ ಇಟ್ಕೋಬೇಕು, ನೀಟಾಗಿ ಇಟ್ಕೋಬೇಕು ಅನ್ನೋಂತಹ ಮನಸ್ಥಿತಿ ಇರುತ್ತೆ. ಅದೇ ರೀತಿ ಬಹಳ ಸುಂದರವಾಗಿ ಕಾಣುವಂತೆ ಇಟ್ಕೊಳ್ತಾರೆ. ಮನೆ ಆಗಿರ್ಬೋದು, ಅವ್ರ ಪರಿಸರ ಆಗಿರ್ಬೋದು, ಯಾವುದೇ ರೀತಿ ಕೆಲಸ ಆಗಿರ್ಬೋದು, ಎಲ್ಲನೂ ಕೂಡ ಪ್ರೀತಿಸ್ತಾರೆ ಮತ್ತು ಪರಿಶುದ್ಧವಾಗಿ ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ ಅಂತಲೇ ಹೇಳಲಾಗುತ್ತದೆ. ಇನ್ನು ಕಟಕ ರಾಶಿಯವರು ಹೇಗೆಂದರೆ ಅವರು ಜಗಳವೆಂದರೆ ಬಹಳ ದೂರನೇ ಉಳಿದ್ಬಿಡುವಂತಹ ವ್ಯಕ್ತಿತ್ವ. ಮನೆಯ ವಿಚಾರಕ್ಕೆ ಬಂದರೆ ಮನೆಯನ್ನು ಬಹಳ ಅಚ್ಚುಕಟ್ಟಾಗಿ ಇಟ್ಕೊಳ್ತಾರೆ. ಯಾರಾದರೂ ಈ ಸ್ನೇಹಿತರು ಅಥವಾ ಸಂಬಂಧಿಕರು ಮನೆಗೆ ಬಂದರೆ ನಮ್ಮ ಬಗ್ಗೆ ಏನು ಅನ್ಕೊಳ್ತಾರೆ ಎಂದು ತಿಳಿದು ಅವ್ರು ಯಾವಾಗಲೂ ಸಹ ಅವರು ಮನೆಯನ್ನು ಸ್ವಚ್ಛ ಮಾಡ್ತಾನೆ ಇರ್ತಾರೆ. ಅವ್ರು ಪ್ರತಿಯೊಂದು ವಸ್ತುವನ್ನಾಗಿರಲಿ, ಯಾವುದೇ ಒಂದು ಕೆಲಸನೇ ಆಗಿರಲಿ, ಕ್ಲೀನಾಗಿ ನೀಟಾಗಿ ಮಾಡುವಂತಹ ಸ್ವಭಾವನ ಹೊಂದಿರ್ತಾರೆ. ಇನ್ನು ಕಟಕ ರಾಶಿಯವರು ಮೊದಲೇ ಹೇಳಿದಂತೆ ಇವರು ಯಾವಾಗಲೂ ಕೂಡ ಸಹ ಮನೆ, ಮನಸ್ಸು ಹಾಗೂ ದೇಹವನ್ನು ಬಹಳ ನೀಟಾಗಿ ಇಟ್ಕೊಳ್ಳೋದ್ರಿಂದ ಇವರು ಬಹಳ ಆರೋಗ್ಯವಾಗಿರ್ತಾರೆ ಅಂತಲೇ ಹೇಳಬಹುದು. ಈ ರಾಶಿಯವರ ಅಧಿಪತಿ ಬಂದು ಚಂದ್ರ ಆಗಿರೋದ್ರಿಂದ ಚಂದ್ರನು ಆಕಾಶದಲ್ಲಿ ಹದಿನೈದು ದಿನಗಳ ಕಾಲ ಬಹಳ ಸುಂದರವಾಗಿ ಗೋಚರಿಸ್ತಾನೆ. ಉಳಿದ ಹದಿನೈದು ದಿನಗಳ ಕಾಲ ಮಂಕಾಗಿ ಉಳಿದ್ಬಿಡ್ತಾನೆ. ಅದೇ ರೀತಿ ಕಟಕ ರಾಶಿಯವರು ಕೂಡ ಹದಿನೈದು ದಿನಗಳು ತುಂಬ ಖುಷಿಯಾಗೇ ಇರ್ತಾರೆ. ಅದೇ ರೀತಿ ಇನ್ನು ಹದಿನೈದು ದಿನ ತುಂಬ ದುಃಖ ಆಗಿರುತ್ತೆ, ಬೇಜಾರು ಮಾಡ್ಕೊಳ್ತಾರೆ. ಏಕೆಂದರೆ ಈ ರಾಶಿಯ ಅಧಿಪತಿ ಚಂದ್ರ ಆಗಿರೋದ್ರಿಂದ ಕಷ್ಟ ಸುಖಗಳನ್ನು ಸರಿಸಮಾನವಾಗಿ ಸ್ವೀಕರಿಸ್ತಾರೆ ಅಂತ ಹೇಳಬಹುದು. ಕಟಕ ರಾಶಿಯವರ ಕುಟುಂಬದವರ ಬಗ್ಗೆ ಮಾತನಾಡುವುದಾದರೆ ಇವರು ಹೆಚ್ಚು ಕಾಳಜಿಯನ್ನು ವಹಿಸ್ತಾನೆ ಇರ್ತಾರೆ. ಕಟಕ ರಾಶಿಯವರು ತುಂಬಾನೇ ಕಾಳಜಿಯನ್ನು ವಹಿಸುವಂತಹ ಗುಣವನ್ನು ಹೊಂದಿರ್ತಾರೆ. ಕುಟುಂಬವೇ ಆಗಿರಲಿ, ಮನೆಯೇ ಆಗಿರಲಿ, ಇವರ ಮಕ್ಕಳೇ ಆಗಿರಲಿ, ಅಥವಾ ಪತಿ ಪತ್ನಿ ಯಾರೇ ಆದರೂ ಸಹ ತುಂಬ ಕೇರ್ ಮಾಡ್ತಾರೆ ಮತ್ತು ಆರೋಗ್ಯದ ಬಗ್ಗೆ ತುಂಬ ಕೇರ್ಫುಲ್ಲಾಗಿರ್ತಾರೆ ಅಂತ ಹೇಳಬಹುದು. ಇನ್ನು ಮನೆ ಬಗ್ಗೆ ಹೆಚ್ಚು ಆಲೋಚನೆಯನ್ನು ಮಾಡ್ತಾರೆ. ಯಾವಾಗಲೂ ಕಟಕ ರಾಶಿಯವರಿಗೆ ಒಂದು ಉತ್ತಮವಾದ ಜವಾಬ್ದಾರಿ ಅನ್ನೋದು ಜಾಸ್ತಿ ಇರುತ್ತೆ. ಕಟಕ ರಾಶಿಯವರು ಮನೆ ಜವಾಬ್ದಾರಿನ, ಜೀವನದ ಜವಾಬ್ದಾರಿ ಅನ್ನೋದನ್ನ ಜಾಸ್ತಿ ವಹಿಸ್ಕೊಂಡಿರ್ತಾರೆ. ಅದರಿಂದಾಗಿ ಇವರು ಎಲ್ಲನೂ ನಿಭಾಯಿಸುವಲ್ಲಿ ಯಶಸ್ಸನ್ನು ಗಳಿಸ್ಕೊಳ್ತಾರೆ. ಬಹಳಷ್ಟು ಕಡಿಮೆ ಮಾತಾಡ್ತಾರೆ, ಹೆಚ್ಚು ತಾಳ್ಮೆಯಿಂದ ಇರ್ತಾರೆ. ಯಾವುದೇ ತೊಂದರೆಗಳು ಬಂದರೂ ಸಹ ಅದರ ಹತ್ತಿರ ಯಾವ ರೀತಿ ಸುಳಿಯೋಕ್ಕೆ, ಯಾವ ರೀತಿ ತೊಂದರೆಗಳನ್ನ ದೂರ ಮಾಡ್ಕೋಬೇಕು ಅಂತ ಯೋಚನೆ ಮಾಡುವಂತಹ ಮೆಂಟ್ಯಾಲಿಟಿ ಇವ್ರ ಹತ್ರ ಇರುತ್ತೆ. ಆದಷ್ಟು ಬೇಗ ಎಲ್ಲನೂ ಕಡಿಮೆ ಮಾಡಿಕೊಂಡು ನೆಮ್ಮದಿ ಜೀವನನ ಮಾಡಬೇಕು ಅನ್ನೋಂಥ ಆಸೆನೂ ತುಂಬ ಇಟ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಕಟಕ ರಾಶಿಯವರು ಯಾವುದೇ ರೀತಿಯಾದ ಕ್ಲೀನ್ ಆ್ಯಂಡ್ ನೀಟಾಗಿರೋದ್ರಿಂದ, ಅವ್ರ ಮನೆಯೂ ಕ್ಲೀನಾಗಿರೋದ್ರಿಂದ, ಅವ್ರ ಆರೋಗ್ಯನೂ ಚೆನ್ನಾಗಿರೋದ್ರಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ನಮ್ಮ ಜೊತೆ ಇರೋ ಸುತ್ತಮುತ್ತ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತ ಬಯಸುವಂತಹ ವ್ಯಕ್ತಿಗಳಾಗಿರ್ತಾರೆ. ಕಟಕ ರಾಶಿಯವರು ಯಾರೊಬ್ಬರಿಗೂ ಸಹ ನಂಬಿಕೆ ದ್ರೋಹ ಮಾಡಲ್ಲ. ಈ ರಾಶಿಯವರು ಯಾರಿಗೂ ಕೂಡ ಮೋಸ, ವಂಚನೆ, ನಂಬಿಕೆ ದ್ರೋಹ ಇಂತಹ ಯಾವುದನ್ನು ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಫ್ರೆಂಡ್ ಸರ್ಕಲ್ ಅನ್ನೋದು ಇವ್ರಿಗೆ ಜಾಸ್ತಿ ಇರುತ್ತೆ. ಫ್ರೆಂಡ್ಶಿಪ್ಗೆ ತುಂಬ ಬೆಲೆ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಒಂಟಿಯಾಗಿರಲ್ಲ. ಒಂಟಿಯಾಗಿರೋದಕ್ಕೆ ಇವರು ಇಷ್ಟನೂ ಪಡೋದಿಲ್ಲ. ಇವರು ಕುಟುಂಬ ಇರಬೇಕು, ನನ್ನ ಫ್ರೆಂಡ್ಸ್ ಇರಬೇಕು, ನನ್ನ ಸುತ್ತಮುತ್ತ ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸೋ ಅಂತಹ ವ್ಯಕ್ತಿಗಳಾಗಿರ್ತಾರೆ. ಇವರು ಬಹಳ ಕಷ್ಟಪಟ್ಟು ಚಿಕ್ಕ ವಯಸ್ಸಿಂದಲೇ ಕಷ್ಟದಲ್ಲೇ ಬೆಳೆದು ಹುಟ್ಟಿರುವಂತಹ ವ್ಯಕ್ತಿಗಳಾಗಿರೋದ್ರಿಂದ ಯಾರಿಗೂ ಕಷ್ಟ ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಇವರ ಜೀವನ ಮೂವತ್ತೈದು ವರ್ಷದ ನಂತರಗೆ ಯಾರಿಗೂ ಮೋಸ ಮಾಡೋಕ್ಕೆ ಅಥವಾ ಇವ್ರು ಯಾರಿಗೂ ಬೇಜಾರು ಮಾಡೋಕ್ಕೆ ಇಷ್ಟಪಡದೇ ಇರುವಂತಹ ವ್ಯಕ್ತಿತ್ವ ಆಗಿರುತ್ತೆ. ಇವರು ಬಹಳಷ್ಟು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಗಟ್ಟಿ ಮನಸ್ಸನ್ನ ಮಾಡಿ ಜೀವನನ ನಡೆಸ್ತಾರೆ. ಅದರಿಂದಾಗಿ ಕಟಕ ರಾಶಿಯವರು ಮಗುವಿನ ಹಾಗೆ ಮನಸ್ಸನ್ನು ಹೊಂದಿರ್ತಾರೆ ಅಂತಲೇ ಹೇಳಬಹುದು. ಇವರ ಚಿಕ್ಕ ವಯಸ್ಸಿಂದನೇ ಎಲ್ಲಾನು ನೋಡಿರೋದ್ರಿಂದ ಪರ್ಫೆಕ್ಟ್ ಆಗಿರಬೇಕು, ನಿರ್ಧಾರಗಳನ್ನ ಗಟ್ಟಿ ಮನಸ್ಸಿಂದ ಮಾಡ್ಕೊಳ್ಬೇಕು. ಯಾವುದೇ ರೀತಿಯ ಒಂದು ಕೆಟ್ಟ ಸಮಸ್ಯೆಗಳು ಬಂದರೂ ಕೂಡ ನಾನೇ ಪರಿಹಾರ ಮಾಡ್ಕೊಳ್ಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋಂತಹ ಮನಸ್ಥಿತಿನ ಹೊಂದಿರೋದ್ರಿಂದ ಈ ರಾಶಿಯವರು ಎಂಥದೇ ಕಷ್ಟ ಬಂದರೂ ಕೂಡ ಕುಗ್ಗಲ್ಲ. ಆ ಥರ ಮನೋಭಾವನೆ ಇವ್ರ ಹತ್ರ ಇರುತ್ತೆ. ದೈಹಿಕವಾಗಿ ಎಷ್ಟು ಸ್ಟ್ರಾಂಗ್ ಆಗಿರ್ತಾರೆ ಅಂತಂದರೆ ಮಾನಸಿಕವಾಗಿ ಅಷ್ಟೇ ಸ್ಟ್ರಾಂಗ್ ಆಗಿರ್ತಾರೆ. ಅವ್ರ ಮನಸ್ಸು ಕೂಡ ಮಗು ಥರ ಇರುತ್ತೆ. ಕಟಕ ರಾಶಿಯವರು ಬಳಸಿಕೊಳ್ಳುವ ಜನರೇ ಜಾಸ್ತಿ. ಅವ್ರಿಗೆ ಏನಾದರೂ ಅವ್ರ ಒಳ್ಳೆ ಮನಸ್ಸು, ಒಳ್ಳೆ ಹೆಲ್ಪ್ ನೇಚರ್ ಇರುತ್ತೆ ಅಂತ ಅವ್ರ ತುಂಬ ಜನ ಯೂಸ್ ಮಾಡ್ಕೋತಾರೆ. ಜೀವನದಲ್ಲಿ ಬಹಳ ಸುಂದರವಾಗಿರುವಂತಹ ವ್ಯಕ್ತಿ ಇವರಾಗಿರ್ತಾರೆ. ಅದೇ ರೀತಿ ಕಷ್ಟಕ್ಕೆ ಸ್ಪಂದಿಸೋ ಅಂತಹ ವ್ಯಕ್ತಿ ಕೂಡ ಇವರಾಗಿರ್ತಾರೆ. ಆದರೆ ಇವ್ರು ಇನ್ನು ಮುಂದೆ ಯಾವ ರೀತಿ ನಾವು ಜೀವನ ನಡ್ಸ್ಕೊಂಡು ಹೋಗ್ಬೇಕು ಅಂದರೆ ಯಾರ ಜೊತೆ ಹೆಂಗಿರಬೇಕು ಅನ್ನೋದನ್ನ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಕಟಕ ರಾಶಿಯವರು ಬುದ್ಧಿವಂತರಾಗಿ ಜೀವನ ನಡೆಸೋದ್ರಿಂದ ಮುಂದೆ ಯಶಸ್ಸು ಬೇಗ ಸಿಗುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.